ಶರಣರು ಕಾಣದ ಕೈಲಾಸದ ಭ್ರಮೆಯನ್ನ ಹುಟ್ಟಿಸಲಿಲ್ಲ. ತಾವು ಇದ್ದ ಪುರವನ್ನೇ ಕೈಲಾಸಪುರವನ್ನಾಗಿ ಮಾಡಿದರು. ಎಲ್ಲಿಯೋ ಒಂದು ಕೈಲಾಸವಿದೆ, ಎಲ್ಲಿಯೋ ಒಂದು ವೈಕುಂಠವಿದೆ ಅಂತ ಹೇಳಿ ನಿಮಗೆ ಭ್ರಮೆಯನ್ನು ಹುಟ್ಟಿಸಲಿಲ್ಲ ಶರಣರು. ತಾವು ಇದ್ದ ಸ್ಥಳವನ್ನೇ ಕೈಲಾಸವನ್ನಾಗಿ ಮಾಡಿದರು ಶರಣರು. ಈಶನ ಕಾಂಬದೊಂದಾಸೆ ಉಳ್ಳೊಡೆ, ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ಈಶನ ಕಾಂಬುದೊಂದಾಸೆ ಉಳ್ಳೊಡೆ ಕಾಶಿಯಲ್ಲಿ ದೇಹ ವಿನಾಶವ ಮಾಡಬೇಡ. ಚಂದೈತಿ ವಚನ. ಈಶನನ್ನ ಕಾಣಬೇಕಂತ ಹೇಳಿ ಕಾಶಿಗೆ ಹೋಗಬೇಡ, ದೇಹ ದೇವಾಲಯದೊಳಗೆ ಭಾವಸಿಂಹಾಸನವ ನಿಕ್ಕಿ ಜೀವದೊಡೆಯನ ಪೂಜಿಸಬಲ್ಲಡೆ ದೇವರಿಗೆ ದೇವರೆಂಬೆ. ಷಣ್ಮುಖ ಶಿವಯೋಗಿಗಳು BASAVANNAನವರು ಹೇಳ್ತಾರೆ, ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶ. ಈ ತಲೆಯನ್ನ ಎದಕ್ಕೆ ಹೋಲಿಸ್ಯಾರ? ಬಂಗಾರದ ಕಳಶಕ್ಕೆ ಹೋಲಿಸ್ಯಾರ. ಇವತ್ತು ನಾವು ಅದನ್ನ ಅವ್ರದ್ದು ಇವ್ರದ್ದು ಎಲ್ಲ ಕೇಳಿ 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 ಡಸ್ಟ್ ಬಿನ್ ಮಾಡಿಕೊಂಡು, ಡಸ್ಟ್ ಬಿನ್ ಹಿಂಗಂದ್ರೆ ತಿಳಿಲಿಲ್ಲಕ್ಕಂದ್ರೆ ಕಸದ ಬುಟ್ಟಿ ಅಂತ ತಿಳ್ಕೊಬೋದು. ತಲೆ ಎತ್ತಿ ನಡೆಯಿರಿ, ತಲೆ ತಗ್ಗಿಸುವ ಕಾರ್ಯ ಮಾಡಬೇಡಿರಿ, ಈ ತಲೆಗೆ ಬೆಲೆ ತನ್ನಿರಿ ಅಂತ ಹೇಳ್ಯಾರ. ಶಿರವೇ ಹೊನ್ನ ಕಳಶ, ದೇಹವೇ ದೇವಾಲಯ, ಕಾಲ ನಾನೇನು ಮಾಡಲಯ್ಯ ಬಡವನು ಅಂತಾರ BASAVANNAವರು. ಅವನನ್ನೇನ ಗುಡಿ ಕಟ್ಟಿ ಒಲಸುವುದದನು? ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಏನಾದರೂ ಬಂಧಿತನಾಗ್ಯಾನೇನು? ಇಲ್ಲ. ಆತ ಹ್ಯಾಗ ನೋಡೋದು ಅನ್ನೋದಕ್ಕೆ ಹೇಳ್ತಾರೆ ಇದನ್ನು. ಇಂದುವಿನ ಬೆಳಗಿಂದ ಇಂದುವ ಕಾಂಬಂತೆ.
ಚಂದ್ರನನ್ನ ನೋಡಬೇಕಾದ್ರೆ ನಿಮ್ಮ ಮನಿ ಒಳಗಿನ ಲಾಟನ್ನು ತಂದು ನೋಡೋದಲ್ಲ, ಚಂದ್ರನ ಬೆಳದಿಂಗಳಲ್ಲಿಯೇ ಚಂದ್ರನನ್ನು ನೋಡುವಂತೆ. ಭಾನುವಿನ ಬೆಳಗಿಂದ ಭಾನುವ ಕಾಂಬಂತೆ. ಸೂರ್ಯನ ಬೆಳಗಿನಿಂದ ರವಿಯನ್ನ ಅವನ ಬೆಳಕಿನೊಳಗ ಅವನು ನೋಡೋದು. ಸೂರ್ಯನ ಬೆಳಕು ಹೆಂಗ, ಸೂರ್ಯನನ್ನು ಹೆಂಗ ನೋಡ್ತೀರಿ? ನಿಮ್ಮ ಮನ್ಯಾಂದ ಜೀಪ್ ಕಂಪನಿ ಬ್ಯಾಟ್ರಿ ತಂದು ಹಿಂಗೆ ಹಿಚಕಿ ನೋಡ್ತೀರೇನು? ಇಲ್ಲ. ಅವನ ಬೆಳಗಿನಿಂದ ಅವನ ಕಾಂಬಂತೆ. ಒಂದು ದೀಪ ಹಚ್ಚಾರಿಲ್ಲಿ, ಆ ದೀಪವನ್ನು ಹೆಂಗ ನೋಡ್ತೀರಿ? ಇನ್ನೊಂದು ದೀಪ ತಂದನ ಅಲ್ಲ, ದೀಪದ ಬೆಳಕಿನಿಂದ ದೀಪವ ಕಾಂಬಂತೆ. ತನ್ನ ಬೆಳಗಿನಿಂದ ತನ್ನ ಕಂಡರೆ ಸಾಲದೆ. ನಿನ್ನ ಒಳಗ ಒಂದು ಬೆಳಕದ ಏನ್ರಿ ಶರಣರ, ನಿಮ್ಮ ಒಳಗ ಒಂದು ಬೆಳಕದ. ಬೆಳಗನೆ ಬೆಳಗುವೆ ಬೆಳಗಿ ಬೆಳಗಾಗಲು, ಕಂಗಳ ಆರತಿ ಎತ್ತಿ ಮಂಗಳವ ಹಾಡುವೆ ಶರಣ ಬಸವಗೆ. ಅಂಗವನೆ ಗಂಗಳವ ಮಾಡಿ, ಪ್ರಾಣವನೆ ಎಣ್ಣೆಯ ಮಾಡಿ, ಮನವನೇ ಬತ್ತಿಯ ಮಾಡಿ, ಆತ್ಮಪ್ರಕಾಶದರಿವಿನಲಿ ಪರಮಾತ್ಮನೆನಿಸಿದ ಮಹಾಬಸವನಿಗೆ ಶರಣು ಶರಣೆಂಬೆ ಅಂತ ಹೇಳ್ತಾರೆ. ಇದನ್ನ ಯಾರು ಬರದಾರ ಅಂತಂದ್ರೆ ಕಲಬುರ್ಗಿಯ ಶರಣಬಸಪ್ಪಪ್ಪ ದೊಡ್ಡಪ್ಪ ಅವರು ಬರೆದಿದ್ದು. ಬೆಳಗನೆ ಬೆಳಗುವೆ ಬೆಳಗಿ, ಒತ್ತಕ್ಷರ ಇಲ್ಲದಕ್ಕೆ ಹಾವಳ ಹೂವೆ ಎಂದು ಹಾಡಿದ್ದಿದ್ದಲ್ಲ, ಹಂಗಿದೆ. ನಾಗರ ಹಾವೆ ಹಾವಳ ಹೂವೆ. ಬೆಳಗನೆ ಬೆಳಗುವೆ ಬೆಳಗಿ ಬೆಳಗಾಗಲು. ನಾನು ಬೆಳಗನ್ನೇ ಬೆಳಗತೀನಿ ಬೆಳಗಿ ಬೆಳಗಾಗಲು. ಕಂಗಳ ಆರತಿ ಎತ್ತಿ ಮಂಗಳವ ಹಾಡುವೆ. ನಾ ಆರತಿ ಯಾವ ತರ್ತೀನಿ? ಆರುವಲ್ಲ. ನಿಮ್ಮ ಕೈಯಾಗ ಹಿಡಿದದ್ದು ಯಾವವು? ಅದ್ರ ಹೆಸರೇನು? ಅದ್ರ ಹೆಸರೇನು? ಯಾವ ಅದ್ರ ಹೆಸರೇನು? ಕೈಯಾಗ ಹಿಡಿದದಕ್ಕೆ ಏನಂತೀರಿ? ಆರತಿ. ಯಾವುದು ಆರುತ್ತದೆಯೋ ಅದರ ಹೆಸರು ಆರತಿ. ಮತ್ತದ ಆರುದನ, ಅದಕ್ಕೆ ಅದರ ಹೆಸರಿಟ್ಟಾರಂಗ ಆರತಿ ಅಂತ. ಮತ್ತದು ಆರ್ಲಿಲ್ಲ ಅಂದ್ರೆ ಆರದಾರತಿ ಅಂತಿದ್ರು ಅದಕ್ಕೆ, ಅಂತಿದ್ರಲ್ಲ. ಮತ್ತ ಆರ್ತದಂದ ಮ್ಯಾಲ ನೀವ್ಯಾಕೆ ಅದರ ಮೌಢ್ಯತ ತಲೆಯಾಗಿಟ್ಕೊಂಡಿರಿ? ಏನ ಗುರುಗಳ ಮನೆಗೆ ಬಂದಿದ್ರಿ, ಆರತಿ ಮಾಡುವಾಗ ಎಡಕಿನ ಬತ್ತಿ ಜಾರಿತ್ರಿ, ಏನಾಕತ್ರಿ? ಏನಾಗಂಗಿಲ್ಲ, ಆರಿತ್ರಿ, ಎಣ್ಣೆ ಹಾಕಿದ್ರಿ ಮತ್ತೆ ಹಚ್ಚುದ್ರಿ.
ತಲೆಯಾಗಿಂದ ತೆಗೀರಿ. ಜಗತ್ತಿನ ಒಳಗ ಆರಲಾರದ ಆರ್ತಿ ಒಂದದ. ಆ ಬೆಳಗನೆ ಬೆಳಗುವೆ ಬೆಳಗಿ ಬೆಳಗಾಗಲು, ಕಂಗಳ ಆರತಿ ಎತ್ತಿ ಮಂಗಳವ ಹಾಡುವೆ. ಇವೇನದಾವಲ್ಲ ಕಣ್ಣುಗಳು, ಈ ಕಣ್ಣುಗಳು ದೇವನನ್ನು ನೋಡಲು ದೇವನು ಹಚ್ಚಿಟ್ಟ ದೀಪಗಳು. ಅವನನ್ನ ನೋಡಾಕ ಅವನ ಹಚ್ಚಿದ್ದು ದೀಪಿವು. ಇವು ಆರೂತನ ಅವನು ನೋಡೋದು. ಅವನು ಹೆಂಗ ನೋಡೋದು? ಸೂರ್ಯನ ಬೆಳಕಿನೊಳಗ ಸೂರ್ಯನ ನೋಡಿದಂಗ, ಚಂದ್ರನ ಬೆಳಗಿನೊಳಗ ಚಂದ್ರನನ್ನ ನೋಡಿದಂಗ, ದೀಪದ ಬೆಳಕಿನೊಳಗ ದೀಪವನ್ನ ನೋಡಿದಂಗ, ನಮ್ಮ ಬೆಳಕಿನೊಳಗ ನಮ್ಮನ್ನು ನೋಡೋದು. ನಮ್ಮ ಬೆಳಕಿನೊಳಗ ನಮ್ಮನ್ನ ನೋಡೋದು. ಮತ್ತು ನಮ್ದು ಹೆಂಗಾಗ್ಯದ? ಮಹಾದೇವಿ ಅಕ್ಕ ಹೇಳ್ತಾಳೆ, ಅಗಸ ನೀರೊಳಗಿರ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿರ್ದ ಘನವನರಿಯರು ಅಂತ. ನೀರಾಗ ನಿಂತ ಬಟ್ಟಿ ತೊಳ್ಯಾಕತ್ಯಾನ ಅಗಸ. ಅಗಸಂದ್ರ ನಾವೆಲ್ಲ ನೀರಾಗ ನಿಂತ ಬಟ್ಟಿ ತೊಳ್ಯಾಕತ್ಯಾನ, ನೀರಡಿಕೆ ಆಗೈತಿ ಪಾಪ. ನೀರ ನೀರಂತ ಹುಡುಕ್ಯಾಡಕತ್ಯಾನ. ಎಲ್ಲಿದಾವ ನೀರು? ಅವ ಎಲ್ಲಿದಾನಲ್ಲ ಅಲ್ಲೇ ನೀರದಾವ, ಆದ್ರ ನೀರು ಹುಡುಕ್ಯಾಡಕತ್ಯಾನ. ತಮ್ಮೊಳಗಿರ್ದ ಘನವನರಿಯರು. ಒಂದು ಊರದು, ಹಳ್ಳಿದು. ಅಲ್ಲಿ ಹೆಂಡತಿ ರೊಟ್ಟಿ ಮಾಡಕತ್ತಿದ್ಲು. ಗಂಡ ಹೆಂಡತಿ ಮ್ಯಾಗ ಬಹಳ ಪ್ರೀತಿದ್ದ, ಆಕಿಗೆ ಹೆಲ್ಪ್ ಮಾಡ್ತಿದ್ದ, ಏನ್ರಿ ಸಹಾಯ ಮಾಡ್ತಿದ್ದ. ಏನು ಸಹಾಯ ಮಾಡ್ತಿದ್ದ? ಇವಳು ರೊಟ್ಟಿ ಹಾಕಿದ ತಕ್ಷಣ ಅದಕ್ಕೆ ನೀರು ಹಸ್ತಿದ್ದಿಂಗ. ಯಾರು ಹೆಂಗೆ ಸಿಗ್ತಾರೇನು? ಹಂಗೇನು ಸಿಗ್ತಾರೇನು? ಇಲ್ಲ. ಉಣು ಮಂದಿ ಭಾಳ ಐತಿ, ಹೆಸರಿಡು ಮಂದಿ ಭಾಳ ಐತಿ, ಆದ್ರೆ ಸೇವಾ ಮಾಡೋರು ಯಾರು ಸಿಗ್ತಾರೆ ಹೇಳಿ? ಅಷ್ಟು ಸತಿಪತಿಗಳು ಒಂದಾದ ಭಕ್ತಿ. ಹಿಂಗೆ ನೀರು ಹಸ್ತಿದ್ದ, ಮತ್ತೊಂದು ಇವಳು ಬಡಿತಿದ್ಲು, ತಿರುವಿ ಹಾಕ್ತಿದ್ದ, ಹಿಂಗೆ ಮಾಡ್ತಿದ್ರು. ಒಂದು ಒಲೆಯ ಕಟ್ಟಿಗೆ ಹಾಕ್ತಿದ್ದ, ಕುಳ್ಳು ಹಾಕ್ತಿದ್ದ. ಒಲೆ ಒಲೆ ಆರುವ ಆರಬಾರ್ದು ಹೆಂಡತಿಗ. ಈ ಕಡೆ ಕೊಮ್ಮನಿಗೆ ಈ ಕಡೆ ಒಂದು ಮನಿ ಮೇಲೆ ಅವಳು, ಈ ಕೊಮ್ಮನಿಗೆ ಈ ಕಡೆ ಇಬ್ರು ಇಷ್ಟು ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗೋರು. ಒಂದು ದಿವ್ಸ ಏನಾಯಿತು ಅಂದ್ರೆ, ಒಂದು ದಿವಸ ಚೇಳು ಬಂತು. ಚೇಳು ಒಲಿ ಮುಂದೆ. ಅವಳು ನೋಡಿದ್ಲದನ್ನು, ಕಟ್ಟಿಗೆ ಹೆತ್ತೆ ಇತ್ತದ. ಗಂಡ ಕಡಿಬಾರ್ದು, ಚೇಳ್ರಿ ಚೇಳ ಚೇಳ ಅನ್ಲಕ್ಕೆ. ಹೇ ಗಂಡಸೂರನ್ನ ಕರಿತ ನಿಂದ್ರಂದಂತ ನೋಡು. ಕತೆ ತಿಳಿತಿಲ್ಲ ನಿಮ್ಗೆ?
ಚೇಳ ಚೇಳ ಅಂತ ಅವಳು ಅಂದದ್ಕ ಗಂಡಸೂರ್ನ ಕರೀತಾನಂದಂತ. ಅವಳು ಅಂದ್ಲಂತ, ನೀ ಯಾರಂದ? ಹೌದಲ್ಲ ಅಂದಂತ. ತಮ್ಮೊಳಗಿರ್ದ ಘನವನರಿಯರು, ತಾವೂ ಪುರುಷರನ್ನುವುದನ ಮರೆತ ಪುರುಷರನ್ನು ಹೊರಗೆ ಹುಡುಕ್ಯಾಡಿದಂಗಾಗೈತಿ ಚೇಳು ಬರಂಟ್ಲೆ. ಆ ಹೆಂಡತಿ ಗುರುವಾಗಿ ಹೇಳ್ತಾಳ, ನೀ ಯಾರು ಹಂಗಾದ್ರೆ ಹೇಳು, ನೀ ಅಲ್ಲೇನು? ಹೋಹೋ ಅಂತಾನವ. ಹಗಲು ನಾಲ್ಕು ಜಾವ ಅಶನ, ಇರುಳು ನಾಲ್ಕು ಜಾವ ವ್ಯಸನ. ತಮ್ಮೊಳಗಿರ್ದ ಘನವನರಿಯರು. ಐತಿ ತಿಳಿವಲ್ತ ಅದು ಅದ ಅದರ ತಿರಿ ಅದು ಹೆಂಗೈತಿ? ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ. ಏನ್ ಎಷ್ಟು ಚಂದ ಐತಿ ನಾವು. ಮರ ಅಂದ್ರೆ ಗಿಡ, ಗಿಡದೊಳಗ ಬೆಂಕಿಯದ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ. ಗಿಡದೊಳಗ ಬೆಂಕಿ ಐತಿ, ಬೆಂಕಿ ಕಾಣುವುದಿಲ್ಲ, ಕಾಣುವುದಿಲ್ಲ. ಕಾಣಬೇಕಾದ್ರೆ ಗಿಡಕ್ಕೆ ಗಿಡ ಹಿಂಗ ತಿಕ್ಕಬೇಕು, ಘರ್ಷಣೆಯಾದಾಗ ಬೆಂಕಿ ಉತ್ಪತ್ತಿ ಆಗ್ತದೆ. ಕಡ್ಡಿ ಮರದನ, ಕಡ್ಡಿ ಡಬ್ಬಿ ಮರದನ ಐತಲ್ರಿ. ಮತ್ತೆ ಕಡ್ಡಿ ಡಬ್ಬಿನೂ ಮರದಿಂದ ಆಗ್ಯದ, ಕಡ್ಡಿನೂ ಮರದಿಂದ ಆಗ್ಯದ. ನಿಮ್ ಬಿಡಿ ಅದು ಮರದಿಂದನ ಆಗ್ಯದ. ಆದ್ರ ಬಿಡಿ ಬಾಯಾಗ ಹಿಡಿದ ಕಡ್ಡಿ ಒಂದು ಕೈಯಾಗ, ಡಬ್ಬಿ ಒಂದು ಕೈಯಾಗ ಹಿಡಿದ್ರೆ ಹತ್ತತೇನು ಬೆಂಕಿ? ಘರ್ಷಣೆ. ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ. ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ನೊರೆ ಹಾಲು ಒಳಗ ತುಪ್ಪ ಐತಿ, ಅದನ್ನ ಏನೇನು ಮಾಡ್ಬೇಕು ಹೇಳಿ? ಕಾಸಬೇಕು, ಹೌದಾ? ಆಮೇಲೆ ಏನು ಇಲ್ಲ, ಕಾಸಿದ ತಕ್ಷಣ ಹೆಂಗೆ ಹೆಪ್ಪಾಕ್ತೀರಿ? ಆರಿಸ್ಬೇಕು, ಕೆನಿ ಬರಬೇಕು, ಕೆನೆಯನ್ನು ಹುಳಿ ಹಾಕಿ ಹೆಪ್ಪ ಹಾಕಬೇಕು, ಅದನ್ನು ಕಡಿಬೇಕು, ಅದರೊಳಗೆ ಮಜ್ಜಿಗೆ ಒಂದು ಕಡೆ, ಬೆಣ್ಣೆ ಒಂದು ಕಡೆ, ಆಮ್ಯಾಲ ಕಾಸಬೇಕು. ಯಾವತ್ತದನ್ನು ಕಾಸ್ತೀರೋ ಅದು ತಿರುಗೆಂದೂ ಹಾಲಾಗಿಲ್ಲ. ಏನ್ರಿ ಹೆಂಗೈತಿಪ್ಪ ಭಗವಂತ ದೇವರು ಪರಮಾತ್ಮ ಹೆಂಗದಾನಂದ್ರೆ ಹಿಂಗದಾನವ. ಅವ ಹೆಂಗದಾನಂದ್ರೆ ಹಿಂಗದಾನ.
ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ. ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ಶರೀರದೊಳಗಾತ್ಮವನು ಶರೀರದೊಳಗಾತ್ಮವನು ಯಾರಿಗೂ ಕಾಣದಂತಿರಿಸಿದೆ. ಎಲ್ಲೈತೆ ಹೇಳ್ರಿ ಆತ್ಮ? ಎಲ್ಲೈತೆ? ಪರ್ಸ್ನ್ಯಾಗ ಐತೇನು? ಎಲ್ಲೈತೆ? ಕಾಣದಂತಿರಿ. ಅದಿಲ್ಲಂದ್ರ ಅದಿರಂಗಿಲ್ಲ, ಲಕ್ಷ್ಯ ಇಟ್ಕೊಳ್ರಿ. ಯಾವುದಿಲ್ಲಂದ್ರ ನಾವಿಲ್ಲ, ಅದ ಅದ ಆದ್ರ ಅದು ಕಾಣಂಗಿಲ್ಲ. ಯಾವುದರಿಂದ ಉದ್ಭವ ಆಗಿ ಯಾವುದರಿಂದ ಲೀಲಾ ಆಡಿ ಯಾವುದರ ಒಳಗೆ ಐಕ್ಯ ಆಗ್ತದೋ ಅದ ಅದ ಆದ್ರ ಅದು ಕಾಣಂಗಿಲ್ಲ. ಏನ್ರಿ? ಅದು ಕಾಣಂಗಿಲ್ಲ. ನೀ ಬೆರೆಸಿದ ಬೆರಗಕ್ಕೆ ಭೇದಕ್ಕೆ ಬೆರಗಾದೆನಯ್ಯ ದಾಸಿಮಯ್ಯ ಹೇಳ್ತಾರೆ. ಏನಪ್ಪ ನಿಂದ ಲೀಲಾ? ಕಟಿಗೆ ಐತಿ, ಬೆಂಕಿ ಐತಿ, ಕಾಣಂಗಿಲ್ಲ. ಈಗ ದಬದಬಿ ಬೀಳ್ತಿತ್ತಲ್ಲ ರಾಜ ರಾಣಿ ರಾಕೆಟ್ ರೋಡ್ರ ಜೋಗ್ ಪಾಲ್ಸ್, ಅದರ ಒಳಗ ವಿದ್ಯುತ್ ಐತಂತ ಯಾರಿಗೂ ಕಾಣಲೇ ಇಲ್ಲ ವಿಶ್ವೇಶ್ವರಯ್ಯನಂಥವ್ರನ್ನ ಬಿಟ್ರೆ. ಅದರಾಗ ಅದ ಕೆಲವು ಜನಕ್ಕೆ ಕಂಡಿಲ್ಲ, ಕೆಲವು ಜನಕ್ಕೆ ಕಂಡದ. ಅದನ್ನ ಅಲ್ಲಮ ಹೇಳ್ತಾನೆ, ಕೆಲವರು ಕಂಡೆ ಎಂಬರು, ಕೆಲವರು ಕಾಣೆ ಎಂಬರು, ಅದೇನು ತಾರಾಮಂಡಲವೇ, ಅದೇನು ಸೂರ್ಯಮಂಡಲವೇ, ಗುಹೇಶ್ವರ ನಿಪ್ಪುವುದು ಚಂದ್ರಗಿರಿಯ ಪಟ್ಟಣವು ನೋಡಾ ಅಂತ. ಎಲ್ಲಿದನವ? ಇಲ್ಲೇ ಗುಹ ಈಶ್ವರ. ಎಲ್ಲೋ ಹುಡುಕಿದೆ ಇಲ್ಲದ ದೇವನ ಮ ಕಲ್ಲು ಮಣ್ಣಿನ ಗುಡಿ ಒಳಗೆ. ಎಲ್ಲೆಲ್ಲಿ ಹುಡುಕ್ಯಾಡಕತ್ತೀವಿ ನಾವು? ಕಲ್ಲಾಗ ಮಣ್ಣಾಗ ಹುಡುಕ್ಯಾಡಕತ್ತೀವಿ, ಅಲ್ಲಿಲ್ಲ. ಕಣ್ಣು ಇರಲಾರದ ಪುಟ್ಟ ಯಜ್ಜನವರು ಕಣ್ಣಿದ್ದವರು ಮಾಡೋದು ಕಂಡ ಹಾಡು ಮಾಡಿ. ಕೆಲವರು ಕಂಡೆ ಎಂಬರು, ಕೆಲವರು ಕಾಣೆ ಎಂಬರು, ಅದೇನು ತಾರಾಮಂಡಲವೇ. ಬಹಳ ಜನ ದೇವರ ನೋಡೇನೆಂತಾರಲ್ಲ, ಅದು ಸುಳ್ಳ ಅಂತನಲ್ಲಮ್ಮ. ಬಹಳ ಜನ ನಾವು ನೋಡಿಲ್ಲ ಅಂತಾರಲ್ಲ, ಅದು ಸುಳ್ಳ ಅಂತ. ಅದು ಹೇಳಾಕ ಬರೋದಿಲ್ಲ. ಅದು ಹೆಂಗೈತೆ ಹೇಳಿ ನಿಮಗೆ? ಅದು ಎಷ್ಟು ಗೌಪ್ಯ ಐತೆ ಹೇಳಿ? ಅದು ಸತಿ ಪತಿಗಳ ಕೂಟದ ಸುಖವನ್ನು ಹೇಳಲ ಸಾಧ್ಯ ಹೇಗೋ, ಅನುಭವ ವೇದ್ಯ, ತೋರಿಕೆಗಾಗಿ ಅದಲ್ಲ. ಹೂವದ ಪರಿಮಳದ ಹೂವ ಬಿಟ್ಟು ಪರಿಮಳವಿಲ್ಲ, ಹೂವನ್ನು ಹಿಡಿಯಬಹುದೇ ವಿನಃ ಪರಿಮಳವನ್ನು ಹಿಡಿಯಲಾಗದು. ಬರ್ತದೇನ್ರಿ? ಹೂ ಹಿಡಿಬಹುದು, ಹೂ ಮುಡಿಬಹುದು, ಪರಿಮಳ ಹಿಡಕ್ಕಾಗತ್ತೇನು? ಸಕ್ಕರೆಯನ್ನು ತಿನ್ನಬಹುದೇ ವಿನಃ ರುಚಿಯನ್ನು ತಿನ್ನಲಾಗುವುದಿಲ್ಲ. ಸಕ್ಕರೆಯ ಜೊತೆಗೆ ರುಚಿ ಕೂಡಿದೆ. ಇಲ್ಲ ನೋಡ್ರಿ, ಇದು ಬಟ್ಟೆ ಆಗೈತಿ, ಬಟ್ಟೆ ನೂಲ ಬಟ್ಟೆ, ನೂಲ ಏನಾಗ್ಯದ? ಬಟ್ಟೆ ಆಗ್ಯದ. ಆದ್ರೆ ನನಗೆ ನೂಲು ತೋರಿಸಂದಿಂದ ನೀವೇನು ತೋರಿಸ್ತೀರಿ? ನೀವೇನು ತೋರಿಸ್ತೀರಿ? ಬಟ್ಟೆ ತೋರಿಸ್ತೀರಿ. ಈಗ ನೋಡಿ, ನನಗೆ ಬಂಗಾರ ತೋರಿಸ್ರಿ ಅಂತೀನಿ ಅಕ್ಕರ. ಬಂಗಾರ ತೋರಿಸಂದ್ರೆ ನೀವೇನು ಮಾಡ್ತೀರಿ? ತಾಳಿ ತೋರಿಸ್ತೀರಿ. ನಾ ಕೇಳಿದ್ದೇನು? ಬಂಗಾರ. ನೀವು ತೋರ್ಸಕತ್ತಿದ್ದೇನು? ನೋಡಿ ಹೆಂಗೈತೆ. ನಾ ಹೇಳೋದು ಬಂಗಾರ, ನೀವು ತೋರಿಸೋದು ಏನಾಗೈತಿ? ಇಲ್ಲೇ ವ್ಯತ್ಯಾಸ ಆದದ್ದು. ಪ್ರಭು ಅಂತಾರೆ, ಕಂಡುದನೆ ಕಂಡು ಗುರು ಪಾದ ಹಿಡಿದಲ್ಲಿ ಕಾಣದದನು ಕಾಣಬಹುದು ಗುಹೇಶ್ವರ. ಕಂಡದನು ಹಿಡಿಯಲಲ್ಲದೆ ನಿಮ್ಮ ಮನಿಯೊಳಗ ಎಷ್ಟ ಬಡವರದಾರಂದ್ರೂ ಸಹ ಒಂದು ಮನೆಯಾಗ ಮೂರು ವಸ್ತುಗಳು ತಪ್ಪಲಾರ್ದ ಇರ್ತಾವ. ಎಷ್ಟ ಬಡವರದಾರಂದ್ರು ಅವ್ರ ಮನ್ಯಾಗ ಮೂರು ವಸ್ತು ಇರ್ತಾವ. ಒಂದು ಕಸಬಾರಿಗೆ, ಮತ್ತು ಅದು ಇಲ್ಲ ಅಂದ್ರೆ ಏನು ಮಾಡೋದು? ಮುಗೀತು, ತಿಪ್ಪಿ ಅಂತ ಕಸಬಾರಿಗೆ. ಎರಡನೇದು, ಗಂಡ ಕಟ್ಟಿದ ತಾಳಿಯಲ್ಲಿ ಒಂದು ಗುಂಜಿ ಬಂಗಾರ. ಎರಡನೇದು. ಮೂರನೇದು, ಒಡೆದ್ರೂ ಪರವಾಗಿಲ್ಲ ಗ್ವಾಡಿಗೆ ಮುಖ ನೋಡ್ಕೊಳಕ್ ಕನ್ನಡಿ. ಒಡೆದ್ರು ಪರವಾಗಿಲ್ಲ. ಇವು ಮೂರು ಇರುವ ಇರ್ತಾವಿಲ್ರಿ. ಇನ್ನು ಶ್ರೀಮಂತರಿದ್ದವ್ರ ಮನ್ಯಾಗ ಎಲ್ಲ ಕಡೆ ಇರ್ತಾ, ಮಾತು ಬೇರೆ. ಆದ್ರೆ ಮುಖ ಒಂದ ನೋಡೋದಲ್ಲ, ಅಲ್ಲಿ ಹೋಗಂಡ್ಲೆ ಬೇರೆ ಕಾಣಕತ್ತೇನು? ಅಲ್ಲೊಂದು ಬೇರೆ ಇದೊಂದು ಬೇರೆ ಕಾಣಿಸ್ತತಿ ಇಲ್ಲ. ಒಂದ ಕನ್ನಡಿ ಸಾನದಾದರರೆ ಏನು, ದ್ವಾಡದಾದರರೆ ಏನು, ಕರಿಯು ಕನ್ನಡಿಯೋಳ್ ಅಡಗಿದಂತೆ ನೀ ಎನ್ನೊಳಗೆ ಅಡಗಿದೆ ಅಯ್ಯ. ದೊಡ್ಡ ಆನೆ ಕನ್ನಡಿ ಒಳಗ ಸಣ್ಣ ಆನೆ ಹಂಗ ಹೆಂಗ ಕಂಡದೋ ಹಂಗ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಮಣಿ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾರಲ್ಲ. ದೊಡ್ಡ ಆನೆ ಕನ್ನಡ್ಯಾಗ ಸಣ್ಣ ಆನೆ ಹೆಂಗ ಅಂತೈತೋ ಹಂಗ ಜಗದಗಲವಾಗಿರುವ ಪರಮಾತ್ಮ ನಿನ್ನ ಮನಸ್ಸಿನೊಳಗ ಚಂದ್ರಗಿರಿಯ ಪಟ್ಟಣವು ನೋಡ.
ಹಂಗದ ನಾವು. ಅವಸರ್ನ್ಯಾಗ ಒಬ್ಬ ವಕೀಲ, ಅವಸರ್ನ್ಯಾಗ ಅವ್ ಹೆಂಡತಿನ ಕೋಟ್ ಹಾಕ್ಬೇಕದಿನ್ನ ನಿತ್ತು ಬಿಡ ಒಂದು ಹಿಂಗೆ ಕೋಟ್ ತಂದು ಹಾಕಕ್ಕೆ, ಟಾಯ್ ಹಾಕಕ್ಕೆ, ಶೂ ಹಾಕಕ್ಕೆ ಅಷ್ಟು ಪ್ರೀತಿ ಇದ್ರಪ್ಪ. ಅವತ್ತೇನಾಗಿಬಿಟ್ಟತಿ ಅವಸರ್ನ್ಯಾಗ, ಹಾಂ ಬೇಗ ಟೈಮ್ ಆಗ್ತದೆ ಟೈಮ್ ಆಗ್ತದೆ ಬೇಗ ಹಾಕಂದ ರಿವರ್ಸ್ ಹಾಕಿಬಿಟ್ಲಿ. ಹಿಂಗೆ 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 ತೋಳು ಹಿಂಗೆ ಹಾಕಿದ್ಲು, ಗುಂಡಿ ಹಿಂದೆ ಬಂದ್ಬಿಟ್ಟು. ಅವ ಹಾಕಿದ್ದು ಅವಳಿಗೆ ನೆನಪಿಲ್ಲ, ಇವು ಹಿಂಗೆ ರಿವರ್ಸ್ ಆಗೈತೆ ಅಂತ ಗೊತ್ತಿಲ್ಲ. ಅವಸರ್ಲೆ ಗಾಡಿ ತಂದು ಹೋಗ್ಬಿಟ್ಟು. ವೇಗದ ಸವಾರಿ ಆಸ್ಪತ್ರೆಗೆ ದಾರಿ ಅಂತ, ವೇಗದ ಸವಾರಿ ಆಸ್ಪತ್ರೆಗೆ ದಾರಿ. ಹಿಂಗೆ ಹೋದಲ್ಲ, ಲಾರಿ ಹೊಡೆದ್ಬಿಟ್ಟು ಮೂರು ಉಳುಕಿ ಬಿದ್ದು ಕೆಳಗೆ ಬಿದ್ದುಬಿಟ್ಟು. ಗಾಡಿಯಾನವ್ರು ಅಂದರು, ಪಾಪ ಅವ್ರಿಗೆ ಅನಿಸ್ತು ಏನೋ ಮಾಡೋಣ ಅಂತೇಳಿ ನೀರು ತಗೊಂಡು ಕೆಳಗಿಳಿದ್ರು ಬಿದ್ದಲ್ಲಿ. ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆಗಿದ್ದು. ಅವ್ರಂದ್ರು, ಈ ಬಿದ್ದದ ಹೊಡೆತಕ್ಕೆ ಮುಖಾನ ತಿರುಗೈತಿಲ್ಲ. ಮುಖ ತಿರುಗಿಲ್ಲ, ಕೋಟ್ ತಿರುಗೈತೆ. ಹೇ, ಕೈ ಮುರಿದಾಗ ಆಗ ಕೂಡ್ಸಿದ್ರೆ ಕೈ ಕೂಡ್ತತೆ ಅಂತ ಹೇಳಿ ನಮ್ಮ ಅಜ್ಜ, ಕಾಲು ಮುರಿದಾಗ ಕಾಲು ಆಗ ಕೂಡ್ಸಿದ್ರೆ ಕಾಲು ಕೂಡ್ತತೆ ಅಂದ್ರೆ ನೀನು ಎದಿ ಹಿಡಿ, ನಾನು ಗೋನ್ ಸರಿ ಮಾಡ್ತೀನಿ. ಬಿಡ್ರೋ ನನಗೇನೂ ಆಗಿಲ್ಲ ಬಿಡ್ರೋ ಅಂತಿದ್ದವ. ಏ ಸುಮ್ಮ ಕೊಡ್ರಿ ಗೋನ್ ತಿರುಗೈತೆ ಅಂತ ಹೇಳಿ ಜೀವಂತಿದ್ದವನ್ ತಿರುವಿದ್ರತ್ ನೋಡೋದು. ಅದಕ್ಕೆ ಭಾಳ ಲಕ್ಷ ಕೊಟ್ಟು ಕನ್ನಡಿ ನೋಡ್ಬೇಕಂತ. ಎಡಕ್ಕೆ ಹಾಕೊಂಡಿರೋ ಬಲಕ್ಕೆ ಹಾಕೊಂಡಿರೋ, ಯಾಕಂದ್ರೆ ರಿವರ್ಸ್ ಕಾಣ್ತಿರ್ತೈತಿ ಅದು, ಕನ್ನಡಿ ರಿವರ್ಸ್ ಹೊಡಿತಿರ್ತದೆ. ನೀವು ನೋಡ್ಕೊಂಡು ಬಂದ್ರಿ ಮುಖ, ಹೌದಾ? ಆದ್ರೆ ಅದ್ರೊಳಗೊಂದು ತತ್ವ ಏನೈತಿ ಅಂದ್ರೆ, ನಾವು ನೀವು ಯಾರೂ ಮುಖ ನೋಡಿಲ್ಲ. ನಾವು ನೀವು ನೋಡಿದ್ದು ಮುಖ ಅಲ್ಲ, ನೋಡಿದ್ದು ಕನ್ನಡಿ, ಕಂಡದ್ದು ಮುಖ. ಏನ್ರವ? ನೋಡೋದೇನು ಕನ್ನಡಿ, ಕಾಣೋದೇನು ಮುಖ. ಹಂಗ ನೋಡೋದು ಇಷ್ಟಲಿಂಗ, ಕಾಣೋದು ಪರಾತ್ಪರ ಪರಮಾತ್ಮ. ಇದನ್ನ ನೋಡೋದು ಅದನ್ನ ಕಾಣೋದು ಇದ ಅದಲ್ಲ, ಆದ್ರೆ ಅದನ್ನು ಬಿಟ್ಟದಿಲ್ಲ. ಮಜಾ ಐತೆ. ನಾವೆಲ್ಲ ಮಾಡೋದನ್ನ ಕಾಣಲಾರದವರು ಬರದಾರ, ಅದು ಭಾಳ ವಿಶೇಷ. ಇನ್ನು ಒಂದು ವೇಳೆ ಅವರಿಗೆಲ್ಲ ನೀವು ಮಾಡೋದು ಕಾಣಿಸ್ತಿತ್ತಂದ್ರೆ ಏನೋ ಎಷ್ಟು ಬರಿಬೇಕಂತ. ನೀವು ಮಾಡುವ ಎಲ್ಲ ಕಾರ್ಯಗಳನ್ನು ಈ ಗೀತೆಯಲ್ಲಿ ಬರೆದಿದ್ದಾರೆ. ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಗುರು ಏಕೆ ಬೇಕು ಲಿಂಗವ ಕೊಡುವುದಕ್ಕೆ, ಜಂಗಮನೇಕೆ ಬೇಕು ಭಕ್ತಿಯ ಪರೀಕ್ಷಿಸುವುದಕ್ಕೆ, Basavannavru ಹೇಳ್ಯಾರಿಲ್ಲ, ಏನು ಹೇಳ್ತಾರೆ BASAVANNAvaru? ಅರಗು ತಿಂದು ಕರಗುವ ದೈವವ ನೆಂತು ಸರಿ ಎಂಬೆನಯ್ಯ. ಅರಗು ತಿಂದು ಕರಗುವ ದೈವವ ನೆಂತು ಸರಿ ಎಂಬೆನಯ್ಯ. ಉರಿಯ ಕಂಡು ಮುರುಟುವ ದೈವವ ನೆಂತು ಸರಿ ಎಂಬೆನಯ್ಯ. ಅವಸರ ಬಂದಡೆ ಮಾರುವ ದೈವವ ನೆಂತು ಸರಿ ಎಂಬೆನಯ್ಯ. ಹೆಂಗೆ ಚಂದಿಲ್ಲ? ಪ್ಲಾಸ್ಟಿಕ್ದೊಂದು ದೇವರ ಮಾಡಿ ಇಟ್ಟಿದ್ರಂತವ. ಪ್ಲಾಸ್ಟಿಕ್ ಕರ್ಪೂರ ಮಾಡಿ ಕರ್ಪೂರ ಬೆಳಿಗ್ಗೆ ನೈವೇದ್ಯ ತರ್ಗುಡದ ದೇವರ ಇದ್ದಿದ್ದಿಲ್ಲ. ಏನಾಗಿತ್ತು? ಕರಗುವ ದೈವವ ನೆಂತು ಸರಿ ಎಂಬೆನಯ್ಯ. ಅವಸರ ಬಂದಡೆ, ಬಹಳ ಸಾಲ ಆಗ್ಯದ, ಬಡತನ ಬಂದದಂತ ಹೇಳಿ ಜಗಲಿ ಮೇಗಿರುವ ಎಲ್ಲ ಸ್ಟೀಲಿನು, ಮಣ್ಣಿನು, ಹಿತ್ತಾಳಿಯು, ತಾಮ್ರದ್ದು, ಬೆಳ್ಳಿಯು. ಮೊನ್ನೆ ಮೊನ್ನೆ ಒಂದು ಘಟನಾ ಆಯ್ತು, ನಿಮ್ಗೆ ಗೊತ್ತಿರ್ಬೇಕು. ಶ್ರಾವಣದಲ್ಲಿ ಬೆಂಗಳೂರಲ್ಲಿ ಈ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿಬಿಟ್ಟಿದ್ದ. ಭಾಳ ದೊಡ್ಡ ಶ್ರೀಮಂತರು, ಕಾಂಟ್ರಾಕ್ಟರು. ಏನಿರೋದೆಲ್ಲ ಅವಂದು ಅಪ್ಪಂದು ಮಗಳದು ಎಲ್ಲ ಕೂಡಿ ಏನೇನು ಆಭರಣ ಎಲ್ಲ ಅದಕ್ಕೆ ಹಾಕಿಬಿಟ್ಟಾರ. ಅದಕ್ಕೆ ತೆಂಗಿನಕಾಯಿ. ಅದು ನಮಸ್ಕಾರ ಮಾಡಕ್ಕೆ ಬಂದವ್ರೊಳಗೊಬ್ಬ ಏನು ಹೇಳಿಬಿಟ್ಟಾನ, ಈ ಶುಕ್ರವಾರ ಐತಲ್ಲ, ಈ ಶುಕ್ರವಾರ ಐತಲ್ಲ, ಶುಭ ಶುಕ್ರವಾರ ಬಂದದಲ್ಲ ಇದು, ಇದು ಐವತ್ತು ವರ್ಷಕ್ಕೊಮ್ಮೆ ಬರ್ತದೆ. ನೋಡಿ ತಲೆ ಗುಳಿಗೆ ಹೆಂಗೆ ಕೊಟ್ಬಿಟ್ರು. ಅದಕ್ಕೆ ರಾತ್ರಿ ಹನ್ನೆರಡು ಗಂಟೆ ತನಕ ನಿಮ್ಮ ಮನೆ ಗೇಟ ಬಾಗಿಲ ಹಾಕಬಾರ್ದು, ಕಿಟಕಿ ಹಾಕಬಾರ್ದು. ಇವತ್ತು ನೋಡ್ರಿ ಅದನ್ನು, ಇದ್ರ ಹತ್ತು ಪಟ್ಟು ಶ್ರೀಮಂತರಾಗ್ತೀರಿ ನೀವು ಅಂತ ಹೇಳಿ ಹೋಗ್ಬಿಟ್ಟು. ರಾತ್ರಿ ಒಂದು ಗಂಟೆಗೆ ತೆಂಗಿನಕಾಯಿ ಅಷ್ಟ ಇತ್ತು. ಎಲ್ಲಿ ಹೋದ್ವು ಎಲ್ಲ? ಶುಭ ಶುಕ್ರವಾರ ದಿನ ಎಲ್ಲ ಮಂಗಲ ಆಗಿಬಿಟ್ಟಿದ್ದು, ಐಕ್ಯ ಆಗಿಬಿಟ್ಟಿದ್ದು, ಕಳ್ಳತನ ಮಾಡಿಬಿಟ್ಟಿದ್ರು. ಮುಂದೆ ಮಂಗಳಾರತಿ ಮಾಡಲಿಲ್ಲಂತ. ಪಾಪ ಏನು ಮಾಡ್ಬೇಕವ್ರಿ? ಅವಸರ ಬಂದಡೆ ಮಾರುವ ದೈವ, ಉರಿಯ ಕಂಡಡೆ ಮುರುಟುವ ದೈವ, ಅರಗು ತಿಂದು ಕರಗುವ ದೈವ. ಏನ್ ಮಾಡೋರು? ಅದಕ್ಕೆ ಅವ್ರ ಅಪ್ಪವ್ರು ಹೇಳಿದ್ರು, ಪುಟ್ಟಯ್ಯಜ್ಜರು ಏನಂತ, ಕಂಡ ಕಂಡುದನೆಲ್ಲ ದೇವರೆಂದು ತಿಳಿದು. ನಮ್ಮ ಹೆಂಗ ತಯಾರಾಗ ಗೊತ್ತೈತಿ ನೀನು, ನಮ್ಮ ದೇವರು ಹೆಂಗ ಸೃಷ್ಟಿ ಮಾಡೋರು ನಾವೆಲ್ಲ. ಅದಕ್ಕೆ ಬಳ್ಳಾರಿ ಬೀಚಿ ಹೇಳ್ತಾನೆ, ಏ ದೇವಾ, ನೀನು ಈ ಜಗತ್ತನ್ನು ನಿನಗೆ ಹೇಗೆ ಬೇಕು ಹಾಗೆ ಸೃಷ್ಟಿಸಿದೆ, ಈ ಜಗತ್ತಿನ ಜನ ನಿನ್ನನ್ನು ಹೇಗೆ ಬೇಕು ಹಾಗೆ ಸೃಷ್ಟಿ ಮಾಡಿದರು. ತಮ್ಮಂಗ ಮೀಸಿ ಹಚ್ಚಿದ್ರು, ತಮ್ಮಂಗನ ಮೂಗ್ಬಟ್ಟು ಹಾಕಿದ್ರು.
ಅದು ಶ್ರಾವಣ, ಅದು ಶ್ರಾವಣ, ಅದು ಎಲ್ಲರೂ ನಶಿಕಿನ್ಯಾಗ ನೋಡ್ರಿ ಹೆಂಗದ ಜನರ ಭಾವ ಹೆಂಗಿರ್ತದಂದ್ರೆ, ದಿನಾಲು ಎಂಟು ಕೇಳೋರು ಆ ಶ್ರಾವಣದಾಗ ನಾಲ್ಕು ಗಂಟೆಗೆ ಎದ್ದು ಬಿಡ್ತಾರೆ. ಅದೇನು ವೈಚಿತ್ರ್ಯನೂ ಗೊತ್ತಿಲ್ಲ, ದಿನ ಎದ್ರಲ್ಲಿ ಚಲೋಲ್ಲ. ಹಾಂ, ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮುಗಿಸಿ ಎಲ್ಲರನ್ನು ಕರ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ರು. ಅದು ಗುಡ್ಡದಾಗಿತ್ತು. ಆ ಮಕ್ಕಳಿರ್ತಾವಲ್ಲ, ಈ ಮಕ್ಕಳ ಕೈಯಾಗು ಅರಿಶಿನ ಕುಂಕುಮ ಅಕ್ಕಿ ಕಾಳ, ತಾವು ಹೆಂಗಿರ್ತಾರ ಅವ್ರನ್ನೂ ಹಂಗ ಮಾಡಿಬಿಡೋದು. ಅವ್ರ ಕೈಯಾಗ ಕೊಟ್ಟ ಕರ್ಕೊಂಡು ಹೊಂಟಿದ್ರು. ಅದು ಜುಮ್ಮು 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 ನಸಿಕಲ್ಲ ಪಾಪ. ಆ ಹುಡುಗಗ ಅಕ್ಕಿ ಹಿಡ್ಕೊಂಡಿತ್ತಲ್ಲ, ಅದು ಕಲ್ಲು ಕಾಣ್ಲಿಲ್ಲ, ಕೆಳಗಿದ್ದದ್ದು ಎಡಿಯುತ್ತದ ಪಾಪ. ಆ ಕಲ್ಲು ಎಡಿವೆ ಮುಂದಿನ ಕಲ್ಲು ಮ್ಯಾಗ ಅಕ್ಕಿ ಬಿದ್ದುಬಿಟ್ಟು, ಎಷ್ಟು ಕಲ್ಲಿತ್ತದ ಗುಟ್ಕಲ್ಲ ಸಾಂದು, ಅದ್ರ ಮ್ಯಾಗ ಬಿದ್ದುಬಿಟ್ಟು ಆರಿಸ್ಕೊಳಕ್ ಹೋತ ಹುಡುಗ, ಏ ಶಾನೆ ಆದಿ ನಡಿ, ಎಲ್ಲ ಮಣ್ಣಾಗ್ಯಾವ, ಕಾಣಂಗಿಲ್ಲ ಏನು, ನೆತ್ಯಾಗದವನ್ ಕಣ್ಣು ಒಂದು ಲವ್ ಅಳಕಾಯ್ತು ಶುರುವಾಯ್ತದ, ಅಳಕ್ ಶುರು ಮಾಡಿ ಮುಂದೆ ಎಳ್ಕೊಂಡು ಹೋದ್ಲು. ಸೂರ್ಯ ಸ್ವಲ್ಪ ಕಾಣಕತ್ತಿದ್ದ. ಅಷ್ಟ್ರಾಗ ಮತ್ತೊಂದು ಗ್ಯಾಂಗ್ ಬಂತು. ಗ್ಯಾಂಗ್ ಅಂದ್ರೆ ಗೊತ್ತಾಗ್ತದಿಲ್ಲ, ಗುಂಪು, ದೇವಸ್ಥಾನಕ್ಕೆ ಹೋಗೋದು. ಅವ್ರು ಬಂದರು, ಅವರು ಹಿಂಗೆ ಹಿಡ್ಕೊಂಡು ಹೊಂಟಿದ್ರು. ಇಲ್ಲಿ ಅಕ್ಕಿ ಕಾಳು ಬಿದ್ದದ್ದು ನೋಡಿದ್ರು ನೋಡೋರು, ಓಹೋ ಶ್ರಾವಣದ ಸೋಮವಾರ ದಿನ ಉದ್ಭವ ಆಗ್ಯದ ಅಂತ ಅವ್ರು ಏನು ಮಾಡಿದ್ರು ಅಂದ್ರೆ ಎರಡು ಉದ್ಬತ್ತಿ ಬೆಳಗ್ಬಿಟ್ರು. ಉದ್ಬತ್ತಿ ಬೆಳಗ್ಗೆ ಅದಕ್ಕೆ ಹಚ್ಚಿಟ್ರು. ಇವ್ರು ಹೋದ್ರ ಮುಂದೊಂದು ಬಂತು ಮತ್ತೆ ಆರೂವರೆ ಏಳರ ಸುಮಾರು. ಒಬ್ಬೊಬ್ಬ ನಿನ್ನಿಲ್ಲ ಇಲ್ಲಿಲ್ಲೇ ಏನಿದು ಮಹಿಮಾ, ಎಲ್ಲವೂ ಈ ವಿಶ್ವದ ಮಹಿಮೆ ಅಂತ ಹೇಳಿ ಅವ್ರು ಅಲ್ಲೇ ಕೂತ್ ಪ್ರಾರ್ಥನೆ ಮಾಡಕ್ಕೆ ಶುರು ಮಾಡಿದ್ರು. ಮತ್ತೊಂದು ಬಂತು, ಅವ್ರಿಗೆ ಕಡಬ ಹೋಳಿಗೆ ಎಡಿ ಇಟ್ಟು. ಗಂಡ್ಮಕ್ಳು ಸುಮ್ಮ ಕೂಡ್ಬೇಕಲ್ಲ, ಎಮ್ ಎಲ್ ಎಗೆ ಪತ್ರ ಬರೆದು, ಇಲ್ಲೊಂದು ಉದ್ಭವ ಲಿಂಗ ಆಗೈತೆ, ಎದರಾಗರೆ ಹಾಕಿ ಅನುದಾನ ಮಾಡಿ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಗುಡಿ ಕಟ್ಬೇಕು ನಮಗೆ. ನೀವು ಪೂಜೆ ಮಾಡಿದ್ರಿ, ಅವ್ರು ಗುಡಿ ಕಟ್ಟಿದ್ರು, ಹೈವೇ ಮಾಡೋರು ಬಂದು ಜೆ ಸಿ ಬಿ ತಕೊಂಡ್ಬಿಟ್ರು, ಮುಗಿದು. ಕಂಡ ಕಂಡುದನೆಲ್ಲ ದೇವರೆಂದು ತಿಳಿದು ಅಡ್ಡ ಬೀಳುವ ಈ ಜನರನ್ನು ನೋಡಬಾರದೆಂದು ನನ್ನ ಕಣ್ಣು ಮುಚ್ಚಿದೇನಯ್ಯ ಅಂತ ಬರೀತಾರಲ್ಲ, ರೋಮಾಂಚನ ಆಗಬೇಕು ನಮಗೆಲ್ಲ ಅವರ ಸಾಲುಗಳು. ನೋಡಿ, ಅವ್ರ ಲಿಂಗೈಕ್ಯರಾದರೂ ಸದಾಕಾಲಿ ಶಬ್ದಗಳಲ್ಲಿ ಈ ಸಾಹಿತ್ಯದಲ್ಲಿ ಅವರು ಜೀವಂತವಾಗಿ ಉಳಿದಿದ್ದಾರೆ. ಮನುಷ್ಯ ಮನುಷ್ಯರನ್ನೇ ಪ್ರೀತಿಸಲಾರದ ಮನುಷ್ಯರೇ, ಕಾಣದ ದೇವನನ್ನು ನೀವು ಪ್ರೀತಿಸಲು ಸಾಧ್ಯವೇ? ಗಂಟೆ ಬಾರಿಸಿದ ತಕ್ಷಣ ಓಡಿ ಬಂದು ತನ್ನ ಕೆಲಸ ಕಾರ್ಯಗಳನ್ನು, ಗಂಟೆ ಬಾರಿಸಿದ ತಕ್ಷಣ ಓಡಿ ಬಂದು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ಕೊಡಲು ದೇವನೇನು ಸರಕಾರಿ ಕಚೇರಿಗಳ ಕಾವಲುಗಾರನೇ? ಡೊನ್ ಅಂತಂದ ತಕ್ಷಣ ಕಾವಲುಗಾರ ಎಲ್ಲಿ ಹೊಡೆದ್ರಿ ಗಂಟಿ? ಇಲ್ಲಿ ಹೊಡಿಬ ಗಂಟಿ ಇಲ್ಲೊಂದೈತಿ, ಅನಾಹತನಾದ ಅಂತಾರ. ಅದ ನಾದ ಅದ ಅದ ನಾದ ಅದ. ಹಾ ಏನ್ರಿ, ಅವಾಗ ನಾಮನ ಇಲ್ಲ, ನೀವು ನೇಮ ಮಾಡಿದ್ರಿ. ಅವಾಗ ನಾಮ ಇಲ್ಲ, ಅಸುರರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣನಲ್ಲ, ಗಂಗೆಯೊಡನೊಳಗೆ ಇದ್ದಾತನಲ್ಲ, ಹೆಸರಾವುದಿಲ್ಲವೆಂದ ನಮ್ಮ ಅಂಬಿಗರ ಚೌಡಯ್ಯ. ಹೆಸರಿರ್ಲಾರ್ದವ್ರಿಗೆ ಹೆಸರು ಕೊಟ್ಟಿವಿ ನಾವು. ನಾವು ಒಂದು ಮಾಡಿವ, ಎರಡು ಮಾಡಿವ, ನಮ್ದು ಏನು ಹೇಳೋದು ಕತಿ? ಆ ಒಂದು ಮಾಡಿವ, ಎರಡು ಮಾಡಿವ. ಬಂಧುಗಳೇ, ಅವಾಗೇನಿಲ್ಲ, ಅವಾಗೇನಿಲ್ಲ. ಅಡವಿಯೊಳಗರಸು ಒಡೆ ಸಿಡಿಗಂಟಿ ತಾನಲ್ಲ. ಕಾಡ್ನ್ಯಾಗ ಹೋದ್ರ ನಾವು ಸಿಗೋದಿಲ್ಲ ತಮ್ಮ, ಸಿಡಿಗಂಟಿ ಅಲ್ಲ. ಮಡುವಿನೊಳಗರಸು ಒಡೆ ಮತ್ಸ್ಯ ಮಂಡೂಕನಲ್ಲ. ನೀರಾಗ ಮುಳಿ ಮುಳುಗಿ ಅದ್ರ ಸಿಗ್ತಾನೇನವ? ಅವೇನ ಕಾಪ್ಯ ಮೀನ? ಒಡಲು ದಂಡಿಸುವಡೆ ಕೊಡುವ ಸಾಲಿಗನಲ್ಲ. ದೇಹ ದಂಡನ ಮಾಡ್ತಿರಿಲ್ಲ. ಅನುಭವ ಹೇಳ್ತಾನೆ ಕೇಳಿ. ಮಂದಿರದೊಳಿರಬೇಡ, ಕಂದರದೊಳಿರಬೇಡ, ಕಂದ ಮೂಲಗಳ ತಿಂದು ದೇಹ ದಂಡಿಸಬೇಡ, ನಿನ್ನ ಹೆತ್ತ ತಂದೆ ತಾಯಿ ಬಳಿಯಲ್ಲಿಯೇ ಇರು, ಜ್ಞಾನ ತಪವನ್ನಾಚರಿಸು ಮಗನೇ ಅಂತ ಹೇಳ್ಯಾರು. ಅವ್ವ ಅಪ್ಪನ ವೃದ್ಧಾಶ್ರಮಕ್ಕಿಟ್ಟು ನಾವು ಶ್ರೀಶೈಲಕ್ಕೆ ಹೋಗಿ ಬರ್ತೀರಿ. ಎಲ್ಲರವ್ವಪ್ಪ. ಶರಣ ಜನ ಸದು ಹೃದಯ ನಳಿನದೋಳ್ ಪರಿಶೋಭಿಸುತ್ತಿಹುದು ಗುರು ಶಂಭುಲಿಂಗ, ನಿನ್ನ ದಿವ್ಯ ಪಾದ, ನಿನ್ನ ಹೆತ್ತವರ ಪಾದದಲ್ಲಿ ಎಲ್ಲಾದವ ಭಕ್ತನ ಮನೆಯಂಗಳವೇ ವಾರಣಾಸಿ ಅಂತ ಕರೆದ. ಭಕ್ತನ ಮನೆ ಏನೈತೋ ಅದೇ ವಾರಣಾಸಿ ಅಂತಂದ್ರು. ನಾವು ಹುಡುಕ್ಯಾಡಕ್ ಶುರು ಮಾಡಿಬಿಟ್ಟಿವಿ.